ಈಗ ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಪರಿಸ್ಥಿತಿ ಏನ್ ಕೂಲ್ ಕೂಲ್ ಇದೆ, ಇದು ಎಲ್ಲಿ ತನಕ? ಅಧಿವೇಶನದ ನಂತರ ಯಾವಾಗ ಬೇಕಾದ್ರೂ ಬದಲಾಗಬಹುದು, ಬದಲಾವಣೆ ಆಗತ್ತೆ, ಆಗ್ಲೇಬೇಕಲ್ವಾ ಅಂತ ಅಜಯ್ ಸಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಅಧಿವೇಶನ ಮುಗಿಯೋ ತನಕ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲರೂ ಕೂತು ಮಾತಾಡ್ತಾರೆ, ಈಗ ತೊಂದರೆ ಇಲ್ಲ. ಡಿಸೆಂಬರ್, ಜನವರಿ, ಫೆಬ್ರವರಿ ಯಾವಾಗ ಬೇಕಿದ್ರೂ ಬದಲಾಗಬಹುದು. ಜನವರಿಯಲ್ಲಿ ಸಂಪುಟ ಪುನರ್ರಚನೆ ಅನ್ನೋ ಮಾಹಿತಿ ಇದೆ. ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಶಾಸಕ ಅಜಯ್ ಸಿಂಗ್ ಕೊಟ್ಟಂತ ಹೇಳಿಕೆ ಇದು. ಸದ್ಯಕ್ಕೆ ಅಧಿವೇಶನ ಇದೆ, ಏನೂ ಬದಲಾವಣೆ ಇಲ್ಲ. ಅಧಿವೇಶನದ ನಂತರ ಏನ್ ಬೇಕಿದ್ರೂ ಆಗಬಹುದು, ಯಾವ ಬದಲಾವಣೆ ಬೇಕಾದ್ರೂ ಆಗಬಹುದು ಅಂತ ಅಜಯ್ ಸಿಂಗ್ ಹೇಳಿಕೆ ಕೊಟ್ಟಿದ್ದಾರೆ.
ಅಂತ ಬಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಎಲ್ಲ ಆಯಿತು, ನಾಳೆನೂ ಒಂದು ಮೀಟಿಂಗ್ ಇದೆ, ಎಲ್ಲ ಸುಸೂತ್ರವಾಗಿ ನಡೀತಿದೆ ಹೇಗೆ ಸರ್?
ಹೌದು, ಇವಾಗ ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಯವರು ಉಪಮುಖ್ಯಮಂತ್ರಿಯವರು ಸೇರಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲವನ್ನು ಹೈಕಮಾಂಡ್ ಕೈಯಲ್ಲಿದೆ, ಅವರ ಅಂಗಳದಲ್ಲಿದೆ ಅಂತ. ಈಗ ಬಹುಶಃ ನಿನ್ನೆ ಸಾಯಂಕಾಲನೂ ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲರೂ ಸೇರಿ ಒಂದು ಮೀಟಿಂಗು ಕೂಡ ಮಾಡಿದ್ದಾರೆ. ಇವಾಗ ಇರ್ತಕ್ಕಂಥ ಏನು ಮಾಡಬೇಕು ಅಂತ ಒಂದು ಸರಿಯಾದ ರೀತಿಯಿಂದ ಒಂದು ತೀರ್ಮಾನ ತಗೊಳ್ತಾರೆ. ಈಗಂತೂ ಬಹುಶಃ ಎಲ್ಲ ನಾವು ಟಿವಿಯಲ್ಲಿ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ದಿನನಿತ್ಯ ಎದ್ದೇ ಬರ್ತಾ ಇತ್ತು. ಇವಾಗ ಈ ಒಂದು ಸೆಷನ್ ಮುಗಿಯೋವರೆಗೆ, ಪಾರ್ಲಿಮೆಂಟ್ ಸೆಷನ್ ಕೂಡ 19ನೇ ತಾರೀಕು ಮುಗೀತದೆ, ಮತ್ತು ನಮ್ಮ ಅಸೆಂಬ್ಲಿ ಸೆಷನ್ ಕೂಡ 19ನೇ ತಾರೀಕು ಮುಗೀತದೆ. ಆವಾಗ ತನಕ ಇದ್ರ ಬಗ್ಗೆ ಏನು ಮಾತುಕತೆ ಆಗಲ್ಲ ಅಂತ ನಂಗೆ ಅನಿಸ್ತದೆ.
ಸರ್ ಈಗ
ಅದಾದ್ಮೇಲೆ ಆಗುತ್ತಾ ಸರ್ ಹಾಗಾದ್ರೆ?
ಆಗಲೇಬೇಕಲ್ಲ, ಅದಾದ್ಮೇಲೆ ಆಗ್ಬೋದು, ಜನವರಿಯಲ್ಲೂ ಆಗ್ಬೋದು, ಫೆಬ್ರವರಿಯಲ್ಲೂ ಆಗ್ಬೋದು, ಡಿಸೆಂಬರಲ್ಲೂ ಆಗ್ಬೋದು. ಇದು ಒಂದ್ಸತಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾರೆ, ಏನು ತೊಂದರೆ ಅಂತೂ ಏನಿಲ್ಲ. ಇವಾಗ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿ ಅವರೇ ಸ್ಪಷ್ಟವಾಗಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಅಂದರೆ ಏನು ತೊಂದರೆನೇ ಅದು.
ಅಧಿವೇಶನದ ನಂತರ ಬದಲಾವಣೆ ಅಂತ ಅಜಯ್ ಸಿಂಗ್ ಸ್ಟೇಟ್ಮೆಂಟ್ ಕೊಟ್ರು. ಅಜಯ್ ಸಿಂಗ್ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯನವರು ಗರಂ ಆದ್ರು. ಅಜಯ್ ಸಿಂಗ್ ಚೀಫ್ ಮಿನಿಸ್ಟರ್, ಹೈಕಮಾಂಡ ಅವ್ರು ಕೊಟ್ಟ ಹೇಳಿಕೆ ಬಗ್ಗೆ ಸಿಎಂ ಗರಂ ಆಗಿತ್ತು. ಅವರೇನು ನಮ್ಮ ಹೈಕಮಾಂಡ ಅಂತ ಸಿದ್ದರಾಮಯ್ಯನವರು ಗರಂ ಆದ್ರು. ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಸಿಎಂ ಡಿಸಿಎಂ ನೋಡ್ತಾ ಇದ್ರೆ ಈ ಕಡೆ ಶಾಸಕರ ಹೇಳಿಕೆ ಮತ್ತೆ ಅದೇ ಪರಿಸ್ಥಿತಿಯನ್ನ ಕ್ರಿಯೇಟ್ ಮಾಡ್ತಾ ಇದೆ. ಗರಂ ಆದ್ರು ಸಿಎಂ.
ಸರ್, ಜನವರಿಯಲ್ಲಿ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಂತ ಹೇಳಿ ಅಜಯ್ ಸಿಂಗ್ ಹೇಳಿದ್ದಾರೆ ಸರ್ ಇವತ್ತು ಏರ್ಪೋರ್ಟ್ ಅಲ್ಲಿ.
ಅವ್ರೇ ಚೀಫ್ ಮಿನಿಸ್ಟರ್, ಹೈಕಮಾಂಡ್. ಅವ್ರ ಹೈಕಮಾಂಡ್ ಏನಮ್ಮ? ಹೈಕಮಾಂಡ್ ಅವ್ರ ಹೈಕಮಾಂಡ್ ಏನಮ್ಮ? ನಡಿ.
ಸರ್, ಜನವರಿಯಲ್ಲಿ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಂತ ಹೇಳಿ ಅಜಯ್ ಸಿಂಗ್ ಹೇಳಿದ್ದಾರೆ ಸರ್ ಇವತ್ತು ಏರ್ಪೋರ್ಟ್ ಅಲ್ಲಿ.
ಅವರೇ ಚೀಫ್ ಮಿನಿಸ್ಟರ್, ಹೈಕಮಾಂಡ್. ಅವ್ರ ಹೈಕಮಾಂಡ್ ಏನಮ್ಮ? ಹೈಕಮಾಂಡ್. ಅವ್ರ ಹೈಕಮಾಂಡ್ ಏನಮ್ಮ? ನಡಿ.
ಸರ್, ಜನವರಿಯಲ್ಲಿ ಸಚಿವ ಸಂಪುಟ ಪುನರಚನೆ ಆಗುತ್ತೆ ಅಂತ ಹೇಳಿ ಅಜಯ್ ಸಿಂಗ್ ಹೇಳಿದ್ದಾರೆ ಸರ್.
ಇನ್ನು ರಾಜ್ಯ ರಾಜಕೀಯದ ಈ ಬೆಳವಣಿಗೆಯ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಈಗ ಸದ್ಯಕ್ಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ ನ ಬಗ್ಗೆನೇ ಚರ್ಚೆ ಆಗ್ತಾ ಇರೋದು. ಮೊದಲ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ ಏನ್ ಟಾರ್ಗೆಟ್ ರೀಚ್ ಮಾಡಬೇಕಿತ್ತೋ ಅದು ರೀಚ್ ಆದಂತೆ ಕಾಣಿಸ್ತಾ ಇದೆ, ಪರಿಸ್ಥಿತಿ ತಣ್ಣಗಾಗಿದೆ. ಈಗ ನಾಳೆ ನಡೆಯಲಿರುವಂತ ಎರಡನೇ ಬ್ರೇಕ್ಫಾಸ್ಟ್ ಸಭೆ ಏನಿದೆ ಟಾರ್ಗೆಟ್ ಅದ್ರದ್ದು?
ಎಸ್, DCM ಮತ್ತು CM ಮಧ್ಯೆ ನಾಯಕತ್ವ ಬದಲಾವಣೆ ಸಂಬಂಧಪಟ್ಟ ಹಾಗೆ ಜಟಾಪಟಿ ಮುಂದುವರೆದಿತ್ತು. ಎರಡು ಸ್ಪಷ್ಟವಾಗಿರ್ತಕ್ಕಂಥ ಬಣಗಳು ನಿರ್ಮಾಣ ಆಗಿತ್ತು ಮತ್ತು ಎರಡು ಬಣಗಳಲ್ಲಿರ್ತಕ್ಕಂಥ ನಾಯಕರುಗಳು, ಶಾಸಕರುಗಳು ತಮ್ಮದೇ ಆದಂಥ ರೀತಿಯಲ್ಲಿ ನಾಯಕತ್ವ ಬದಲಾವಣೆ ಸಂಬಂಧಪಟ್ಟ ಹಾಗೆ ಸಂದೇಶ ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಒಂದು ತಂಡ ದೆಹಲಿಗೆ ಹೋಗಿ ಹೈಕಮಾಂಡ್ ಭೇಟಿ ಮಾಡುವಂಥ ಪ್ರಯತ್ನಗಳನ್ನು ಕೂಡ ಮಾಡಿತ್ತು. ಇಷ್ಟೆಲ್ಲ ಬೆಳವಣಿಗೆ ಮಧ್ಯದಲ್ಲಿ ಈಗಿರ್ತಕ್ಕಂಥ ಸನ್ನಿವೇಶನ ಒಂದಷ್ಟು ಕಾಲ ಅದನ್ನು ಹೋಲ್ಡ್ ಮಾಡ್ತಕ್ಕಂಥ, ತಣ್ಣಗಾಗಿಸ್ತಕ್ಕಂಥ ಪ್ರಯತ್ನವನ್ನು ಹೈಕಮಾಂಡ್ ಮಾಡಿತ್ತು. ಆ ಕಾರಣಕ್ಕಾಗಿ CM Siddaramaiah ನಿವಾಸದಲ್ಲಿ ಬ್ರೇಕ್ಫಾಸ್ಟನ್ನು ಆಯೋಜನೆ ಮಾಡಲಿಕ್ಕೆ ಸೂಚನೆ ಕೊಟ್ಟಂಥ ಕಾರಣಕ್ಕಾಗಿ ಮೊನ್ನೆ ಶನಿವಾರ ಉಪಮುಖ್ಯಮಂತ್ರಿ ಆಗಿರುವಂಥ DCM DK Shivakumar ಅವರು ಏನು CM ಅವರ ನಿವಾಸಕ್ಕೆ ಬಂದು ಬ್ರೇಕ್ಫಾಸ್ಟಲ್ಲಿ ಭಾಗವಹಿಸಿದ್ರು. ಆ ಬ್ರೇಕ್ಫಾಸ್ಟ್ ಬಳಿಕ ಒಂದು ಫೋಟೋ ಸೆಷನ್ ಆಯಿತು, ಪತ್ರಿಕಾಗೋಷ್ಠಿ ಕೂಡ ಆಯಿತು. ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸಲ್ಲಿ ಭಾಳ ಸ್ಪಷ್ಟವಾಗಿ ಇಬ್ಬರು ನಾಯಕರು ಹೇಳಿದ್ರು, 2028ಕ್ಕೆ ನಾವು ಪಕ್ಷವನ್ನು ಅಧಿಕಾರ ತರಬೇಕಾಗಿದೆ, ಹಾಗಾಗಿ ಅದಕ್ಕೆ ನಾವು ಚರ್ಚೆಯನ್ನು ಮಾಡಿದ್ವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ಸೊ ಅಸೆಂಬ್ಲಿ ಬಗ್ಗೆ ಚರ್ಚೆ ಮಾಡಿದ್ವಿ ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ನಾವೆಲ್ಲ ಕೂಡ ಒಟ್ಟಿಗಿದ್ದೇವೆ, ನಾಯಕತ್ವ ಪ್ರಶ್ನೆ ಇಲ್ಲ ಅಂತಕ್ಕಂಥ ಒಂದು ಸ್ಪಷ್ಟವಾದ ಸಂದೇಶವನ್ನು ಕಾರ್ಯಕರ್ತರಿಗೆ, ನಾಯಕರುಗಳಿಗೆ, ಶಾಸಕರುಗಳಿಗೆ, ಸಚಿವರಿಗೆ ನೀಡುವಂಥ ಪ್ರಯತ್ನವನ್ನು ಇಬ್ಬರು ನಾಯಕರು ಮಾಡಿದರು. ಇವೆಲ್ಲವೂ ಕೂಡ ಆಗಿರ್ತಕ್ಕಂಥದ್ದು ಹೈಕಮಾಂಡ್ ಕೊಟ್ಟಂಥ ಸೂಚನೆ ಕಾರಣಕ್ಕಾಗಿ. ಹಾಗಾಗಿ ಅತ್ಯಂತ ಬಿಸಿಯಾಗಿರ್ತಕ್ಕಂಥ ವಾತಾವರಣವನ್ನು ತಣ್ಣಗಾಗಿಸುವಂಥ ಪ್ರಯತ್ನವನ್ನು ಹೈಕಮಾಂಡ್ ಮಾಡಿತ್ತು. ಆ ಬ್ರೇಕ್ಫಾಸ್ಟ್ ಅಷ್ಟರ ಮಟ್ಟಿಗೆ ಇರ್ತಕ್ಕಂಥ ಸನ್ನಿವೇಶವನ್ನು ಕೂಲ್ ಮಾಡ್ತಕ್ಕಂಥಲ್ಲೂ ಕೂಡ ಯಶಸ್ವಿ ಆಗಿದೆ. ಆದರೆ ಈಗ ಏನು ಬ್ರೇಕ್ಫಾಸ್ಟ್ಗೆ ಬಂತ DCM DK Shivakumar ಅವರು ಹೋಗುವಾಗ ಮುಖ್ಯಮಂತ್ರಿಗಳನ್ನು ಕೂಡ ತಮ್ಮ ಮನೆಗೆ ಭೋಜನ ಕೂಟಕ್ಕೆ ಆಹ್ವಾನ ಮಾಡಿದರು. ಈಗ ಅದು ಭೋಜನ ಕೂಟ ಬದಲಾಗಿ ಬ್ರೇಕ್ಫಾಸ್ಟ್ ಆಗಿದೆ. ನಾಳೆ ಬೆಳಗ್ಗೆ 9:30ಕ್ಕೆ DCM DK Shivakumar ಅವರ ಸದಾಶಿವನಗರ ನಿವಾಸದಲ್ಲಿ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ಗೆ ಮುಖ್ಯಮಂತ್ರಿಗಳು ಹೋಗ್ತಾರೆ. ಅಂದರೆ ಈ ಒಂದು ಬ್ರೇಕ್ಫಾಸ್ಟ್ಗೆ ಹೋಗೋದ್ರ ಮೂಲಕ ಅಲ್ಲೂ ಕೂಡ ಅದೇ ರೀತಿಯಾಗಿರುವಂಥ photo session, joint press conference ಇವೆಲ್ಲವೂ ಕೂಡ ಆಗತ್ತೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಆಕ್ಟಿವಿಟೀಸ್ ಮೂಲಕ ಒಂದು ಸಂದೇಶ ಕೊಡುವಂಥ ಪ್ರಯತ್ನವನ್ನು ಈ ಇಬ್ಬರು ನಾಯಕರು ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು, ನಾಯಕರಲ್ಲಿ ಗೊಂದಲ ಇತ್ತು ಮತ್ತು ಇಡೀ ರಾಜ್ಯದಲ್ಲೂ ಕೂಡ ಯಾವಾಗ ಅಧಿಕಾರ ಹಸ್ತಾಂತರ ಆಗತ್ತೆ ಅಂತಕ್ಕಂಥ ಚರ್ಚೆಗಳಿತ್ತು. ಅಧಿಕಾರ ಹಸ್ತಾಂತರ ಮಾಡಬೇಕು, ಮಾಡೋದಷ್ಟು ಸೂಕ್ತ, ಒಡಂಬಡಿಕೆ ಆಗಿತ್ತು ಇಲ್ವೋ, ಇವೆಲ್ಲದರ ಬಗ್ಗೆಯೂ ಕೂಡ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯಾಖ್ಯಾನಗಳು ನಡೆದಿತ್ತು. ಒಂದು ಹಂತದಲ್ಲಿ DCM DK Shivakumar ಅವರು ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ 2.5 ಅಂದರೆ 2.5 ವರ್ಷಗಳ ನಂತರದಲ್ಲಿ ನಾಯಕತ್ವ ಬದಲಾವಣೆ ಆಗ್ತಕ್ಕಂಥ ಒಂದು ಒಡಂಬಡಿಕೆ ಆಗಿತ್ತು ಅಂತಕ್ಕಂಥನ್ನ ಫೋಕಸ್ ಮಾಡೋದ್ರಲ್ಲಿ ಅದನ್ನು ಜನರಿಗೆ ತಲುಪಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಹಾಗಾಗಿ ನಾಯಕತ್ವ ಆಗರ ಒಡಂಬಡಿಕೆ ಆಗಿದ್ರೆ ಬಿಟ್ಕೊಡ್ಬೇಕಲ್ಲ ಅಂತಕ್ಕಂಥ ಚರ್ಚೆಯನ್ನು ಪ್ರಶ್ನೆ ಹಾಕ್ತಕ್ಕಂಥ ವಾತಾವರಣ ರಾಜ್ಯದಲ್ಲಿ ಸೃಷ್ಟಿಯಾಗಿತ್ತು. ಮುಖ್ಯಮಂತ್ರಿಗಳು ಮುಂದುವರಲಿಕ್ಕೆ ಕಾರಣ ಏನು?
ಯಾವ ಕಾರಣಕ್ಕಾಗಿ ಮುಂದುವರಿತಾರೆ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಹಾಕ್ತಕ್ಕಂಥ ರೀತಿಯ ಒಂದು ವಾತಾವರಣವೂ ಕೂಡ ನಿರ್ಮಾಣ ಆಗಿತ್ತು.
ಹ್ಮ್ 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 ಓಕೆ
ನಿಜವಾಗ್ಲೂ ಕೂಡ ಮುಖ್ಯಮಂತ್ರಿ ಮುಂದುವರಲಿಕ್ಕೆ ಯಾವುದೇ ರೀತಿಯ ಸಕಾರಣಗಳಿಲ್ಲ ಅಂತಕ್ಕಂಥ ಮಾತುಗಳು ಕೂಡ ಕೇಳಿಬರ್ತದೆ. ಹಾಗಾಗಿ ನಾಳೆಯ ಬ್ರೇಕ್ಫಾಸ್ಟ್ ಇದೆ, ಎಲ್ಲವೂ ಕೂಡ ಚೆನ್ನಾಗಿದೆ, ಎಲ್ಲರೂ ಒಟ್ಟಿಗಿದ್ದೇವೆ, ಆ ರೀತಿಯಾಗಿರ್ತಕ್ಕಂಥ ಚರ್ಚೆಗಳು ಸದ್ಯಕ್ಕಿಲ್ಲ ಅಂತಕ್ಕಂಥ ಒಂದು ಸಂದೇಶ ಕೊಡುವ ನಿಟ್ಟಲ್ಲಿ ಈ ಬ್ರೇಕ್ಫಾಸ್ಟ್ ಯಶಸ್ವಿ ಆಗ್ಬೋದು. ಅದಕ್ಕಾಗಿ ನಡೀತಾ ಇರತಕ್ಕಂಥ ಬ್ರೇಕ್ಫಾಸ್ಟ್ ಇದು.
ಓಕೆ ಆನಂದ್, ಈಗ ರಾಜ್ಯ ಕಾಂಗ್ರೆಸ್ಸಿನ ಈ ಸಂಘರ್ಷಕ್ಕೆ ಬ್ರೇಕ್ಫಾಸ್ಟ್ ಮೂಲಕ ಮದ್ದರಿತಾ ಇದ್ದಾರೆ. ಆದ್ರೆ ನಾಳೆನೂ ಕೂಡ ಪ್ರೆಸ್ ಮೀಟ್ ನಡೆಯುತ್ತಾ ಬ್ರೇಕ್ಫಾಸ್ಟ್ ನ ನಂತರ? ಮೊನ್ನೆ ನಡೆದ ಹಾಗೆ ಒಂದು ಕಡೆ CM DCM damage control ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಹೈಕಮಾಂಡ್ ಸೂಚನೆ ಕೊಟ್ಟ ಬೆನ್ನಲ್ಲೇ. ಮತ್ತೊಂದು ಕಡೆ ಶಾಸಕರು ಕೊಡ್ತಾ ಇರೋ ಸ್ಟೇಟ್ಮೆಂಟ್, ಅಜಯ್ ಸಿಂಗ್ ಸ್ಟೇಟ್ಮೆಂಟ್ ಕೊಟ್ಟರು ಬದಲಾವಣೆ ಬಗ್ಗೆ ಅವರು ಜಪ ಮಾಡ್ತಿದ್ದಾರೆ, ಇಲ್ಲಿ ನೋಡಿದ್ರೆ ಡ್ಯಾಮೇಜ್ ಕಂಟ್ರೋಲಿಗೆ ಪ್ರಯತ್ನ ಪಡ್ತಿದ್ದಾರೆ. ಇದು ಒಂದು ಸ್ವಲ್ಪ ಡ್ರಾಬ್ಯಾಕ್ ಅಲ್ವಾ ಇದು?
ಎಸ್, ಖಂಡಿತವಾಗ್ಲೂ ಕೂಡ. ಅಂದರೆ ಇಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನ ಅಂತಂದರೆ ಈಗಾಗಲೇ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರೇ ಕೂತು ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಅವರು ಮಾತುಕತೆಯನ್ನು ಮಾಡಿದ್ದಾರೆ. ಅಲ್ಲಿ ಕೆಲವೊಂದಷ್ಟು ತೀರ್ಮಾನಗಳು ತೆಗೆದುಕೊಂಡಿದ್ದಾರೆ. ಅದು ಯಾವುದನ್ನು ಕೂಡ ಶಾಸಕರ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನು ಇಬ್ಬರು ನಾಯಕರು ಕೂಡ ಮಾಡಿಲ್ಲ. ಯಾಕೆಂತಂದರೆ ಮೊನ್ನೆ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟಲ್ಲಿರುವಂಥ ಕೆಲವೊಂದಷ್ಟು ಪ್ರಮುಖ ವಿಚಾರಗಳನ್ನಾದರೂ ಕೂಡ ಆತ್ಮೀಯರ ಬಳಿ ಹಂಚಿಕೊಂಡಿದ್ದಾರಾ? ಸೊ ಆ ಬಗ್ಗೆ ಒಂದು ಸ್ಪಷ್ಟನೆ ಇಲ್ಲ. ಯಾಕೆಂತಂದರೆ ಇಬ್ಬರು ನಾಯಕರು ತಮ್ಮ ಆತ್ಮೀಯರಿಗೆ ಆ ವಿಚಾರ ಹೇಳುವ ಪ್ರಯತ್ನವನ್ನು ಮಾಡಿಲ್ಲ. ಹಾಗಾಗಿ ಶಾಸಕರಲ್ಲಿ ಇರ್ತಕ್ಕಂಥ ಗೊಂದಲಗಳು ಅವರು ಕೂಡ ಆಗಬಹುದು ಹೋಗಬಹುದು ಅಂತಕ್ಕಂಥ ಸಹಜವಾಗಿರ್ತಕ್ಕಂಥ ಒಂದಷ್ಟು ಅಭಿಪ್ರಾಯಗಳು ಅವರಲ್ಲಿದೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡ್ತಕ್ಕಂಥ ಅವ್ರು ಕಂಟಿನ್ಯೂ ಮಾಡಿದ್ದಾರೆ. ಇವತ್ತು ಅಜಯ್ ಸಿಂಗ್ ಹೇಳಿದ್ದು ಡಿಸೆಂಬರ್ಲ್ಲಿ ಆಗ್ಬೋದು ಅಥವಾ ಜನವರಿಲಿ ಆಗ್ಬೋದು, ಫೆಬ್ರವರಿಲೂ ಕೂಡ ಆಗ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಅವ್ರಿಗೆ ಕ್ಲಾರಿಟಿ ಇಲ್ಲ, ಯಾವ ಒಂದು ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡಿದೆ, ಯಾವ ಸಂದೇಶ ಕೊಟ್ಟಿದೆ.
ಅಲ್ಲ, ಅವ್ರೇನು ಬಿಫೋರ್ ಅಧಿವೇಶನ ಅಂತ ಹೇಳ್ತಿಲ್ಲ, ಅಧಿವೇಶನದ ನಂತರವೇ ಬದಲಾವಣೆ ಅಂತ ಹೇಳ್ತಿದ್ದಾರೆ ಅಜಯ್ ಸಿಂಗ್. ಅಧಿವೇಶನದ ನಂತರ ಈಗೇನು ಶಾಂತಿ ಮಂತ್ರ ಇವ್ರು ಜಪಿಸ್ತಾ ಇದ್ದಾರೆ, ಇದು ತಾತ್ಕಾಲಿಕ ಟೆಂಪ್ರರಿ, ಇದು ಅಧಿವೇಶನದ ನಂತರ ಮತ್ತೇನಾಗುತ್ತೋ ಗೊತ್ತಿಲ್ಲ.
ಎಸ್, ಖಂಡಿತವಾಗ್ಲೂ ಕೂಡ. ಯಾಕಂದರೆ ಅಧಿವೇಶನದ ಬಳಿಕ ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ಒಂದು ಗಟ್ಟಿಯಾಗಿರ್ತಕ್ಕಂಥ ರಾಜಕೀಯ ಚಟುವಟಿಕೆ ಆಗತ್ತೆ ಮತ್ತು ಆ ಸಂದರ್ಭದಲ್ಲಿ ಒಂದು ಸ್ಪಷ್ಟವಾದ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತಕ್ಕಂಥ ಮಾತುಗಳೇ ಇರುವಂಥದ್ದು. ಹಾಗಂದ ಮಾತ್ರಕ್ಕೆ ಈಗ ಕದನ ವಿರಾಮ ಘೋಷಣೆ ಆಗಿದೆ ಅಂದ ಮಾತ್ರಕ್ಕೆ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ, ಎಲ್ಲವೂ ಕೂಡ ಬ್ರೇಕ್ ಹಾಕುವಂಥ ಪ್ರಯತ್ನಗಳಾಗಿದೆ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ತೆರೆಮರೆಯಲ್ಲಿ ಆಗಬೇಕಾಗಿರ್ತಕ್ಕಂಥ ಕಸರತ್ತುಗಳು ಇನ್ನೂ ಕೂಡ ಮುಂದುವರಿತಾ ಇದೆ. ಯಾರು ಯಾರನ್ನ ಸಂಪರ್ಕ ಮಾಡಬೇಕು ಅಂತಕ್ಕಂಥದ್ದು, ಯಾರನ್ನ ಯಾರು ಸೆಳೀಬೇಕು ಅಂತಕ್ಕಂಥದ್ದು ಮತ್ತು ಯಾವ ರೀತಿಯಾಗಿರ್ತಕ್ಕಂಥ ಪ್ಲಾನನ್ನು ಮುಂದಿನ ಯುದ್ಧಕ್ಕೆ ಹೇಗೆ ರೆಡಿ ಆಗಬೇಕು ಅಂತಕ್ಕಂಥ ಪ್ರಯತ್ನಗಳು ಈಗಾಗಲೇ ಸರ್ಕಸ್ಗಳು ಕೂಡ ನಡೀತಾ ಇದೆ, ತಾಲೀಮುಗಳು ಮುಂದುವರೆದಿದೆ. ಹಾಗಾಗಿ ಒಂದು ಕಡೆ ಹೈಕಮಾಂಡು, ಒಂದು ಕಡೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ತಮ್ಮದೇ ಆಗಿರ್ತಕ್ಕಂಥ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಬಹಳ ಬಿಸಿಯಾಗಿರ್ತಕ್ಕಂಥ ವಾತಾವರಣ ತಣ್ಣಗಾಗಿಸುವಂಥ ಪ್ರಯತ್ನವನ್ನು ಹೈಕಮಾಂಡ್ ಮಾಡಿದೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಸದ್ಯದ ಮಟ್ಟಿಗೆ ಅಂದರೆ ಅಸೆಂಬ್ಲಿ ಆಗೋ ತನಕನೂ ಕೂಡ ಒಂದಷ್ಟು ಕೂಲ್ ಆಗಿರುತ್ತೆ. ಅಸೆಂಬ್ಲಿ ಆದ ಬಳಿಕ ಈ ವರ್ಷಾಂತ್ಯದಲ್ಲಿ ಅಂದರೆ ಡಿಸೆಂಬರ್ ಕೊನೆಯ ವಾರದಲ್ಲಿ ನಿಶ್ಚಯವಾಗಿಯೂ ಕೂಡ ಇದು ಹೈಕಮಾಂಡ್ ಅಂಗಳಕ್ಕೆ ಹೋಗುತ್ತೆ. ಹೈಕಮಾಂಡ್ ಈ ಬಗ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಮತ್ತು ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ನಿರೀಕ್ಷೆ ಮಾಡ್ತಾ ಇರತಕ್ಕಂಥ ಒಂದು ಫಲಿತಾಂಶವನ್ನು ಕೊಡಲಿಕ್ಕೆ ಹೈಕಮಾಂಡ್ ಸೂಕ್ತವಾಗಿರ್ತಕ್ಕ ನಿರ್ಣಯ ಮಾಡಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ.
ಹ್ಮ್ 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 Thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಶ್ವೇತಾ.
ಇದು Asianet news network ಪ್ರಸ್ತುತಿ.